ಯಜಮಾನ್ರಿಗೆ ನರಸಿಂಹರಾಜು ಬಳ್ಳಾಪುರ.
ನಿಮ್ಮ ತುಲ್ಲರಿ ಮಾಡಕ್ಲ್ವಾ ನಾವು ಟೆನ್ಷನ್ ಇಲ್ಲ ಇಲ್ಲಿ ಸಾಯ್ತಾಯ್ತು ನಮ್ಮ ಮಾವರು ನಿಮ್ಮ ಅಮ್ಮನ ಇಲ್ಲಿ ತಲೆನೋವು ಬಂದೈತಿಂತೆ.
ನಮ್ಮ ನಿಮ್ಮ ಮಾವ ಸತ್ತೋದ್ರೆ ಸತ್ತೋಗ್ಲಿ, ನನ್ ಗತಿ ಹೇಳು.
ಆ
ನಿಮ್ಮ ಮಾವ ಸತ್ತೋದ್ರೆ ಸತ್ತೋಗ್ಲಿ, ನನ್ ಗತಿ ಹೇಳು.
ಇನ್ನೊಂದ್ಸಲ ಹೇಳು.
ನಿಮ್ಮ ಮಾವ ಸತ್ತೋದ್ರೆ ಸತ್ತೋಗ್ಲಿ,
ನಿನ್ಗತಿ ಹೇಳಣ.
ನನ್ ಗತಿ ಏನು?
ಏನ್ ಏನಾಯ್ತು ನಿಂಗೆ?
ತಲೆನೋವು ಬಂದಿದೆ ಅಂದ್ರೆ ತುಂಬಾ
ತುಂಬಾ ತಲೆನೋವು ಬಂದಿದೆಯೇನ್ರಿ?
ಹ್ಮ್.
ಯಾವ್ದನ ಬಸ್ಸಲ್ಲಿ ಲಾರಿನ ಸಿಕ್ಕಿ ಹೊರಗೋಗ್ಬಿಡ್ರಿ.
ಯಾಕೆ ಅಂದ್ರೆ ನಾನ್ ನಿನ್ ಮೇಲೆ ಪ್ರಾಣ ಇಟ್ಕೊಂಡಿದ್ದೀನಿ.
ಪ್ರಾಣ ಕೇಳಿದ್ಯಾ?
ಹ್ಮ್.
ಹಾ, ಹಾಗ ನಾವು ತಲೆನೋವು ಮಾಡೋಣ.
ಬೇಡ, ನೀನು ಬಂದು ಪ್ರೀತಿಯಿಂದ ಮುದ್ದಾಡಿದ್ರೆ ಅದೇ ಕಮ್ಮಿ ಆಗುತ್ತೆ.
ಅಯ್ಯ ನೀ ತಾಯಿ, ಇಲ್ಲಿ ನಮ್ಮ ಮಾವ ತಾಯಿ ಐಸಿ ಒಳಗೆ ಇದ್ದೇವ್ರಿ ಅಂತ ನಾವು ಓಡಾಡ್ತಾ ಇದ್ರಿ. ಇಲ್ಲಿ ಪ್ರಾಣ ಮುದ್ದಾಡ್ಬೇಕ ಬಂದಿಲ್ಲಿ ಯಾರು ನಮ್ಮ ಕೆರೆನಾಗೂ ಅಲ್ವಾ?
ಇನ್ನ ಸತ್ತೋಗಿಲ್ವಾ ಅಂದ್ರೆ ಅವರು?
ಆ
ಇನ್ನ ಸತ್ತೋಗಿಲ್ವಾ ಅವರು?
ಏನೋ
ಇನ್ನೂ ಸತ್ತೋಗಿಲ್ವಾ ಅವರು?
ಅಯ್ಯೋ ಅಯ್ಯೋ ಒಂದ್ ತಾಯಿನ ಕ್ಯಾಯಿ ಇಲ್ಲಿ ಯಾರ ಕೇಳಿಕಿಡ್ರು ನಾನು ಮೆಟ್ಟು ಹೊರ್ದಂಗ್ ಅಲ್ವಾ ಇಲ್ಲಿ?
ಯಾಕೋ ತುಂಬಾ ತಲೆನೋವು, ಗ್ಯಾಸ್ಟ್ರಿಕ್ ಬೇರೆ.
ಥೋ ನಿಮ್ಮ ಮಂತು ಈಗ ನಾ ಥೋ ತಾಯಿನಾಕೆ. ಹ್ಮ್
ಯಾಕೋ ಗ್ಯಾಸ್ಟ್ರಿಕ್,
ತಾಯಿನಾಕೆ ನಿನ್ನ ಗ್ಯಾಸ್ಟ್ರಿಕ್ ಆಗಿ ಊಸ್ ಸೌಂಡ್ ಕಳ್ಸಿವಲ್ಲ ನಾನು.
ಯಾಕೋ ತುಂಬಾ ಗ್ಯಾಸ್ಟ್ರಿಕ್ ಆಗಿದೆ ಅಂದ್ರೆ,
ಆ
ಯಾಕೋ ತುಂಬಾ ಗ್ಯಾಸ್ಟ್ರಿಕ್ ತಲೆನೋವು.
ಗ್ಯಾಸ್ಟ್ರಿಕ್ಕು ತಲೆನೋವು.
ಹ್ಞೂ ಬಂತು ಅಮ್ಮಗೆ.
ಅಯ್ಯೋ ಅಂತ ಅವನ ಅಮ್ಮಕ್ಕ ಏನೇ ನಮ್ಮ ಮಿಂಡ್ರಿ ಗುಟ್ಟಿ ತಿಂದು ತಿಂದು ಅದು ಮೊಬೈಲ್ನಾಗೆ ಮೊಬೈಲ್ ನನ್ ಕಿವಿ ಹೊರದಂಗ್ ಕೇಳಿಸ್ತಾ ಇದಲ್ಲ. ಆ ಮನ್ಯಾಗ ಯಾರು ಇದಿರಲ್ಲ, ನಿನ್ನ ಯಾರು ಹೊರಗೋ ಇಲ್ವ ನೀವು?
ಅಮ್ಮ ಯಾಕೋ ತುಂಬಾ ಓವರ್ ಆಗ್ಬಿಟ್ಟಿದೆ, ಏನ್ ಮಾಡೋದ್ರಿ?
ಓವರ್ ಆಗ್ಬಿಟ್ಟಿದ್ರೆ ಸೀದಾ ಹೋಗ್ಬಿಟ್ಟು ಓವರ್ ಆಗಿ ವಿಷ ಕೂಡ ಸತ್ತೋಗ್ಬಿಡು. ಹ್ಮ್
ಯಾಕೆ ಅಂದ್ರೆ ಬರೀ ಸಾಯದೆ ಮಾತಾಡ್ತೀರ ನೀವು.
ಮತ್ತೆ ನಮ್ಮ ಮಾಮ ಸಾಯ ಅಂತ ಹೇಳಲ್ಲ ಚಿನಾಲಿ.
ನಿಮ್ ಮಾವ ಎಲ್ಲ ವಯಸ್ಸಾಗೈತೆ, ಎಲ್ಲ ನೋಡೋನೆ, ಎಷ್ಟ್ ಜನ ಹೆಂಗಸ್ರನ್ನ ಹಾಳು ಮಾಡೋಣ ಬಿಡು, ಹೋದ್ರೋಗ್ಲಿ.
ಅಯ್ಯೋ ಅಯ್ಯೋ ಅಂತ ತಾಯಿನ ಇಲ್ಲಿ ಯಾರನ್ನ ಕೇಳಿಸ್ಕೊಂಡ್ರೆ ಮುಂದೆ ಮೆಟ್ಟೋರ್ದಂಗ್ ಅಲ್ವಲ್ಲ ಮಿಂಡ್ರಿ ಗುಟ್ಟಿನ ಮುಂದೆ. ನೀನ್ ಯಾವ ಊರು ನಿಂದು?
ಯಾಕೋ ಬೇದಿ ನೆನ್ನೆ ಎಲ್ಲ ಅವರೆಕಾಳು ಮಾಡಿದ್ದೆ, ಆ ಬೇದಿ ಹೋದ್ರೆ ಅವರೆಕಾಳೆಲ್ಲ ಯೋಲಲ್ಲಿ ಬಂದ್ಬಿಡೈತೆ ರೀ, ಅಷ್ಟು ಇದಾಗ್ಬಿಡೈತೆ.
ನಮ್ಮ ಅನ್ನಕ್ಕೆ ಅನ್ನ ತಿನ್ನ ಬಾಯಾಗಿ ಬೈ ಯೋಚಿಗೆ ಮಾತಾಡ್ತಿಯಲ್ಲ ನೀನ್ ತಾಯಿನಾಕೆ, ನಿನ್ನ ಬದುಕಿದೆ ನೀನು.
ಅಲ್ಲ, ನೀನ್ ನನ್ ಬೇದಿ ಆಯ್ತು ಅಂದಲ್ಲ ಮನಿ, ಏನು ಲೂಸ್ ಮೋಷನ್ ಗಟ್ಟಿಯಾಗಿ ಹೋಗಿದ್ದ ತೆಳುಗ್ ಹೋಗಿದ್ದ?
ನಮ್ಮ ನೋಡ ಅದೆಲ್ಲ ಇಸಿಗೆ ನೋಡಕ್ಕಾಗತ್ತಲ್ಲ ಚಿನಾಲಿ. ಅದೆಲ್ಲ ಇಸಿ ಏಸ್ಗೆ ಎಲ್ಲ ಇಸಿಗೆ ನೋಡ್ತಾರೆ ಯಾರನ್ನ?
ಅಲ್ಲ ನೋಡ್,
ಅದೇನಿದು ಇದು ಅದೇನಿದು ಏನೋ ರಾಗಿ ಭತ್ತನ ಎಳೆದ್ ಎಳೆದ ಬೋಲ್ತೈತ, ಮುಸ್ಕಿನ ಜೋಳ ಎಳೆದ ಬೋಲ್ತೈತೆ ಅಂತ ಕವರ್ ನೋಡಕ್ಕೆ.
ನೀನು ಏನ್ ಮಾಡ್ತೀಯ ಗೊತ್ತ, ಇನ್ನೊಂದ್ಸರಿ ಲ್ಯಾಟ್ರಿನ್ ಹೋಗ್ಬೇಕಾದ್ರೆ ಜಲ್ಡೆ ಒಳಕ್ ಹೋಗು, ಆ ನೀರೊಳಗೆ ತಣ್ಣಗ ಹಾಕ್ಸಿದಂಗೆ ಗಟ್ಟಿ ಜಲ್ಡೆ ಒಳಗೆ ನಿಂತ್ಕೊಂಡಿದ್ರೆ ತೆಳ್ಳಾಗಿರೋ ತೂದ್ದಾಗ ಎಸಿಂದ ಎಲ್ಲ ಹೋಗುತ್ತೆ. ತಿರ್ಗಾ ಕಾಲೆಲ್ಲ ಹಾಕಿ ಸಾರು ಮಾಡ್ಬೋದ ಮಿಕ್ಕಿರೋ ತೆಗ್ದಾಗ ಬಂದಿರೋದು.
ನಿಮ್ಮ ಅಪ್ಪ ಅಮ್ಮ ಹುಟ್ಟಿದ್ದ ಏನೋ ನಾಯಿ ನರಿ ಹುಟ್ಟಿದ್ದಲ್ಲ ಚಿನಾಲಿ ನೀನು.
ಅಲ್ಲ,
ಅಲ್ಲ ಲೆಟ್ರಿನ್ ಜಲ್ದಿ ಒಳಗೆ ಜಲ್ದಿ ಇಟ್ಟಿದಾರ?
ಜಲ್ಡೆಗ್ ಜಲ್ಡಿ ಹಿಡಿದ್ರೆ ಕಾಳು ಪಾಳು ಆ ಅದು ಬಂದಿರ್ತದಲ್ಲ, ಅದು ಹಂಗೆ ಮಿಕ್ಕದ ತಿರ್ಗಾ ಸಾರ್ಗ್ ಹಾಕ್ಬೋದಾ ತೊಳೆದು?
ಅಯ್ಯೋ ಇವ್ರ ತಾಯಿನಾಕಿ ಏಸ್ಗೆ ಬಂದಿದ್ದು ಸಾರು ಹಾಕಿ ತಿನ್ನ ಚಿನಾಲಿ ಮುಂಡೆ ನೀನು, ಎಷ್ಟು ಹಾಳು ಮಾಡಿದ್ ಮುಂಡೆ ಮುಂಡೆ ನೀನು.
ಯಾಕೋ ತುಂಬಾ ಹೊಟ್ಟೆ ನೋವ್ತಿದೆ, ಏನ್.